ಹಲೋ ಫ್ರೆಂಡ್ಸ್, ನಮಸ್ತೆ. ವರಲಕ್ಷ್ಮಿ ಕಿಚನ್ಗೆ ಸ್ವಾಗತ. ಈಗ ನಾನು ಉಳಿದಿರೋ ಅನ್ನದಲ್ಲಿ ಬಿಸಿಬೇಳೆಬಾತ್ ಮಾಡ್ತಾಯಿದ್ದೀನಿ. ಒಂದು ಚಿಕ್ಕ ಟಮ್ಲರಲ್ಲಿ ತೊಗರಿಬೇಳೆ ತೊಳೆದಿಟ್ಕೊಂಡಿದ್ದೀನಿ. ಇದಕ್ಕೆ ತರಕಾರಿ, ಬಟಾಣಿ, ನೌಕೋಲ್, ಕ್ಯಾರೆಟ್, ಬೀನ್ಸು ಎಲ್ಲ ಸೇರಿಸ್ತಾ ಇದ್ದೀನಿ. ಬೇಯಿಸೋಣ. ಒಂದು ಟೊಮೊಟೊ, ಈರುಳ್ಳಿ ಎಲ್ಲ ಇದಕ್ಕೆ ಹಾಕಿ, ಚಿಕ್ಕದು ಈರುಳ್ಳಿ ಮೂರು ಸೇರಿಸ್ಕೊಳ್ಳೋಣ. ಎರಡು ಟೊಮೊಟೊ ಸೇರಿಸ್ಕೊತಾ ಇದ್ದೀನಿ. ಕುಕ್ಕರ್ದು ಲಿಡ್ ಹಾಕಿ ಎರಡು ವಿಸಿಲ್ ಬರಲಿ, ಆಮೇಲೆ ನೋಡೋಣ. ಹುಣಸೆಹಣ್ಣು ಇಷ್ಟು ನೆನೆಸ್ತಾ ಇದ್ದೀನಿ. ಎರಡು ವಿಸಿಲ್ ಆಗಿದೆ. ಈಗ ತೆಗೆದು ನೋಡೋಣ. ಬೇಳೆ ಎಲ್ಲ ಬೆಂದಿದೆ. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ. ಹುಣಸೆಹಣ್ಣು ಚೆನ್ನಾಗಿ ಇಸಗಬೇಕು ಈ ಥರ. ಎರಡು ಸ್ಪೂನಷ್ಟು ಬಿಸಿಬೇಳೆಬಾತ್ ಪೌಡರು, ಅಂಗಡಿನಲ್ಲಿ ಸಿಗೋದೆ ಪೌಡರು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಲಿಸ್ಕೋಬೇಕು. ಕಲಸಿದ್ದಾಯಿತು. ಈಗ ಒಗ್ಗರಣೆ ಹಾಕ್ಕೊಳ್ಳೋಣ ಬಿಸಿಬೇಳೆಬಾತ್ಗೆ. ಸ್ವಲ್ಪ ಎಣ್ಣೆ, ಸಾಸಿವೆ ಅರ್ಧ ಸ್ಪೂನು, ಗುಂಟೂರು ಮೆಣಸಿನ್ಕಾಯಿ ಎರಡು, ಕರ್ಬೇವಿನ ಸೊಪ್ಪು. ಈಗ ಹುಣಸೆ ಹಣ್ಣಿಂದ ಗೊಜ್ಜು ಪುಡಿ ಕಲಸಿಟ್ಟಿರೋದು ಸೇರಿಸ್ಕೊಳ್ಳೋಣ. ಒಂದು ಕುದಿ ಬರಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಹುಣಸೆ ಹಣ್ಣಿಂದು ಹಸಿ ವಾಸನೆ ಹೋಗಬೇಕು. ಕುದೀತಾ ಇದೆ. ಈಗ ಇದು ತರಕಾರಿ ಎಲ್ಲ ಸೇರಿಸ್ಕೊಂಬಿಡೋಣ. ಒಂದು ಕುದಿ ಬರಲಿ, ಟೇಸ್ಟ್ ಎಲ್ಲ ನೋಡ್ಕೊಳ್ಳಿ, ಉಪ್ಪು ಖಾರ ಎಲ್ಲ ಸರಿಯಾಗಿದೆಯಾ ಅಂತ. ಸರಿಯಾಗಿದೆ ಫ್ರೆಂಡ್ಸ್. ಸಾಂಬಾರು ಕುದೀತಾ ಇರಲಿ, ಅಷ್ಟರಲ್ಲೇ ಅನ್ನ ಬಿಡಿ ಬಿಡಿ ಮಾಡ್ಕೊಳ್ಳೋಣ. ನೋಡಿ, ರಾತ್ರಿ ಉಳಿದಿರೋ ಅನ್ನ ಗಡ್ಡೆ ಇರೋದೆಲ್ಲ ಈ ಥರ ಕಲಿಸ್ಕೋಬೇಕು. ಒಂದು ಕುದಿ ಬಂದಮೇಲೆ ಸಾಂಬಾರು ಅನ್ನ ಸೇರಿಸ್ಕೊಳ್ಳೋಣ. ಕುದೀತಾ ಇದೆ. ಈಗ ಉಳಿದಿರೋ ಅನ್ನ ಸೇರಿಸ್ಕೊಳ್ಳೋಣ. ರಾತ್ರಿ ಮಾಡಿಟ್ಟು ಉಳಿದಿರೋದು ಇದು ತಂಗಳು. ತಂಗಳಲ್ಲಿ ಚಿತ್ರಾನ್ನ ಮಾಡ್ತಾರೆ, ಇಲ್ಲ ಮೊಸರನ್ನ ಮಾಡ್ತಾರೆ. ಇದು ವೆರೈಟಿಯಾಗಿ ಬಿಸಿಬೇಳೆಬಾತ್ ಮಾಡ್ತಾಯಿದ್ದೀನಿ. ಒಂದು ಕುದಿ ಬಂದಮೇಲೆ ಇಳಿಸ್ಬಿಡೋಣ. ಒಂದು ಕುದಿ ಬರಬೇಕು, ಒಂದು ಪ್ಲೇಟ್ ಮುಚ್ಚಿಡೋಣ. ನೋಡಿ, ಬಿಸಿಬೇಳೆಬಾತು ಕುದೀತಾ ಇದೆ, ಈಗ ರೆಡಿಯಾಗಿದೆ. ಈಗ ಟೇಸ್ಟ್ ನೋಡೋಣ. ನೋಡಿ, ಬಿಸಿಬೇಳೆಬಾತು ರೆಡಿಯಾಗಿದೆ. ಇದಕ್ಕೆ ಸ್ವಲ್ಪ ಬೂಂದಿ ಹಾಕ್ಕೊಂಡು ಟೇಸ್ಟ್ ನೋಡೋಣ. ಟೇಸ್ಟು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ನೀವು ಅನ್ನ ಮಿಕ್ಕಿದ್ರೆ ಈ ಥರ ಮಾಡ್ಕೊಳ್ಳಿ, ತಿನ್ನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನನ್ನ ಚಾನಲ್ ನೋಡಿದ್ದಕ್ಕೆ ಧನ್ಯವಾದಗಳು.